ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಶು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶೈಲಪುತ್ರಿ ಬ್ರಹ್ಮಚಾರಿಣಿ ಚಂದ್ರಘಂಟ ಕೂಷ್ಮಾಂಡ ಸ್ಕಂದಮಾತಮ್ಮ ಕಾತ್ಯಾಯನಿಯಮ್ಮ ಕಾಳರಾತ್ರಿಯಮ್ಮ ಮಹಾಗೌರಿಯಮ್ಮ ಸಿದ್ಧಿದಾತ್ರಿಯಮ್ಮ ಓಂ ನಮೋ ಮಾರಮ್ಮ ದೇವಿ ನಮೋಸ್ತುತೆ. ಕಾಲಭೈರೇಶ್ವರ ಸ್ವಾಮಿ ನಮೋ ನಮಃ. ನಮಸ್ಕಾರ ಬಂಧುಗಳೇ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎಂ ಗೆ ಪುರ ವಾರ್ಡ್ ತಲಘಟ್ಟಪುರದಲ್ಲಿ ತಲಘಟ್ಟಪುರ ಎಂಬ ಗ್ರಾಮದಲ್ಲಿ ಶ್ರೀ ಮಾರಮ್ಮ ದೇವಿ ಹಾಗೂ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ನಾಳೆ ಜೀರ್ಣೋದ್ಧಾರ ಆಗಿ ಉದ್ಘಾಟನೆ ಸಮಾರಂಭ ಇದೆ. ನಮ್ಮ ಯಶವಂತಪುರ ಕ್ಷೇತ್ರ ಹಾಗೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಹಾಗೂ ಎಂ ಗೆ ಪುರ ವಾರ್ಡ್ ಸಂಬಂಧಪಟ್ಟ ಎಲ್ಲ ಗ್ರಾಮಸ್ಥರು ಬಂದು ದೇವರ ದೇವರ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಎಲ್ಲರನ್ನೂ ಮನವಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಬಂಧುಗಳೇ, ನಾಳೆ ದೇವಸ್ಥಾನ ಉದ್ಘಾಟನೆ ಸಮಾರಂಭ ಇದೆ, ಹೋಮ ಹವನಗಳಿದೆ. ಪ್ರತಿಯೊಬ್ಬರು ಗ್ರಾಮಸ್ಥರು ದೇವಸ್ಥಾನದ್ದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಮತ್ತಿನ್ನೊಂದು, ಯಾವುದೇ ಕಾರಣಕ್ಕೂ ದೇವಸ್ಥಾನದ್ದು ಕಾರ್ಯಕ್ರಮದಲ್ಲಿ ರಾಜಕೀಯ ತರಬೇಡಿ ಅಂತ ನಾನು ಕೆಲವರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಬಂಧುಗಳೇ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಕೆಲವು ತುಣುಕುಗಳನ್ನ ನೋಡಿದೆ. ಅಕ್ಷರ ಬರೆಯೋಕ್ಕೆ ಬರದೇ ಇರೋರೆಲ್ಲ ಅಧ್ಯಕ್ಷ ಸ್ಥಾನದಲ್ಲಿರೋರು ಅವ್ರನ್ನೆಲ್ಲ ಅದನ್ನು ಮುಖ್ಯ ಅತಿಥಿಗಳು ಅಂತ ಫೋಟೋ ಹಾಕಿದ್ದಾರೆ. ಸಮಾಜ ಸೇವೆ ಏನು ಅಂತ ಗೊತ್ತಿಲ್ಲದೆ ಇರೋರೆಲ್ಲ ಯಾಗೋ ಈಗೋ ಸದಸ್ಯರಾಗ್ಬಿಟ್ಟು ಅವರು ಮುಖ್ಯ ಅತಿಥಿಗಳು ಅಂತ ಫೋಟೋ ಹಾಕಿದ್ದಾರೆ. ಮತ್ತು ಇನ್ನೂ ಇನ್ನೂ ಕೆಲವು ಗಣ್ಯ ವ್ಯಕ್ತಿಗಳು ಫೋಟೋ ಹಾಕಿದ್ದಾರೆ. ನಾನು ಹೇಳೋದೇನು ಅಂದರೆ, ಇದೊಂದು ದೇವ್ರ ಕೆಲಸ. ಸುಮಾರು ಒಂದು ಎರಡೂವರೆ ಮೂರು ವರ್ಷದಿಂದ ದೇವಸ್ಥಾನ ಜೀರ್ಣೋದ್ಧಾರ ಆಗೋಕ್ಕೆ ಶುರುವಾಗಿ ಕಟ್ಟಡ ಎಲ್ಲ ನಿರ್ಮಾಣ ಆಗಿ ಇವಾಗ ನಾಳೆ ನಾಡಿದ್ದು ಒಂದು ದೇವಸ್ಥಾನ ಉದ್ಘಾಟ ಉದ್ಘಾಟನೆ ಆಗ್ತಿದೆ. ತುಂಬ ಸಂತೋಷಕರವಾದ ವಿಷಯ. ತಾಯಿ ಮಾರಮ್ಮದೇವಿ ಹಾಗೂ ಕಾಲಭೈರೇಶ್ವರ ಸ್ವಾಮಿ ಮತ್ತು ನಾಗದೇವತೆ ಎಲ್ಲ ಗ್ರಾಮಸ್ಥರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೇವಸ್ಥಾನದ ಕಾರ್ಯದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ಬೇಡ. ತಲಘಟ್ಟಪುರ ಗ್ರಾಮದಲ್ಲಿ ಸುಮಾರು ಪೂರ್ವಜರು ಅಂದರೆ ನೂರಾರು ಜನ ಹಿರಿಯ ಗ್ರಾಮಸ್ಥರು ನಾಗರಿಕರಿದ್ದಾರೆ. ಅವಾಗಲಿಂದ ದೇವಸ್ಥಾನದ್ದು ಕೆಲಸ ಮಾಡ್ತಾ, ದೇವಸ್ಥಾನಗಳ ಪೂಜೆ ಮಾಡ್ತಾ, ನಮ್ಮ ಮಾರಮ್ಮ ದೇವಿ ದೇವಸ್ಥಾನದ್ದು ಯಾವಾಗಲೂ ಹಳೇ ಕಾಲದಿಂದನೂ ಬಂದಿರೋ ತುಂಬ ಜನ ಪೂರ್ವಜರಿದ್ದಾರೆ. ದಯವಿಟ್ಟು ಅಂಥವ್ರನ್ನ ಮುಖ್ಯವಾಗಿ ಗ್ರಾಮ ದೇವತೆ ಹತ್ರ ದಯವಿಟ್ಟು ಅವ್ರನ್ನ ಕರೆಸಿ, ಯಾಕೆಂದರೆ ಅವ್ರು ಇರ್ಬೇಕು ಫಸ್ಟು, ಅವರಾದ ಮೇಲೆ ನಂತರದವ್ರು ನಾವೆಲ್ಲ. ಇದನ್ನು ಮನವಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ದೇವಸ್ಥಾನದ ವಿಷಯದಲ್ಲಿ ದಯವಿಟ್ಟು ರಾಜಕೀಯ ತರಬೇಡಿ. ಇದು ನನ್ನ ಸವಿನಯ ಮನವಿ, ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ನಾಳೆ ತಲಘಟ್ಟಪುರ ಗ್ರಾಮದಲ್ಲಿ ಶ್ರೀ ಮಾರಮ್ಮ ದೇವಿ ಕಾಲಭೈರೇಶ್ವರ ಸ್ವಾಮಿ ಹಾಗೂ ನಾಗದೇವತೆ ಉದ್ಘಾ ಉದ್ಘಾಟನೆ ಇದೆ. ದೇವಸ್ಥಾನದ ಉದ್ಘಾಟನೆ ಮತ್ತು ಕುಂಭಾಭಿಷೇಕ, ಹಲವಾರು ಕಾರ್ಯಕ್ರಮ ಇದೆ. ಅನ್ನದಾನ ಕೂಡ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಬಂದು ದೇವರ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕರಣೆ ಮಾಡಿ ಸ್ವೀಕರಣೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.